ನಾವೆಂದೂ ಎಂಜಲ ಕೈಯಿಂದ ತುಪ್ಪ ಮುಟ್ಟೋದಿಲ್ಲ ಅಂತ ಧೈರ್ಯದಿಂದ ಹೇಳುವ ಜನರು ಎಷ್ಟಿದ್ದಾರೆ ಇವತ್ತು? ಯಾರ ವೈಯಕ್ತಿಕವಾದ ವಿಮರ್ಶೆಯಲ್ಲ, ಎಲ್ಲರೂ ಒಂದೇ ಟೇಬಲ್ ಮೇಲೆ ಊಟ ಮಾಡಿ, ಒಂದೇ ಎಲೆ ಒಳಗೆ ಒಂದೇ ತಟ್ಟೆ ಒಳಗೆ ಊಟ ಮಾಡಿ, ಅದೇ ಕೈಯಿಂದ ಜಗತ್ತೆಲ್ಲ ಮುಟ್ಟಿ, ದೇವರನ್ನೂ ಮುಟ್ಟಿ ಎಂಜಲು ಮಾಡುವುದರಿಂದ ಎಷ್ಟು ದೋಷ ಇದೆ, ದೇವತೆಗಳಿಗೆ ತಿರಸ್ಕಾರ ಆಗ್ತದೆ, ಆರೋಗ್ಯಕ್ಕೆ ಹಾನಿಕರ ಅನ್ನುವುದಕ್ಕಾಗಿ ಶಾಸ್ತ್ರ ಅದನ್ನು ಮಾಡಬೇಡ ಅಂತ ಹೇಳಿದೆ. ಆದರೆ ಅದು ಒಮ್ಮೆ ಶಾಸ್ತ್ರದ ಆದೇಶ ಅಂತಾದ ಮೇಲೆ ಅದು ನಮ್ಮ ಆರೋಗ್ಯಕ್ಕೆ ಹೇಳಿದ್ದು, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಇಷ್ಟೆಲ್ಲ ಯಾಕೆ ಅಂತ ಹೇಳಿದ್ದು ದೊಡ್ಡವರಾದ ಮೇಲೆ ಅದನ್ನು ಪಾಲನೆ ಮಾಡದೇ ಇದ್ರೆ ಅದು ದೊಡ್ಡ ದೋಷ. ಸಿಗ್ನಲ್ ಇದೆ, ಯಾಕಿದೆ? ಆಕ್ಸಿಡೆಂಟ್ ಆಗಬಾರದು ನಿಮಗೋಸ್ಕರ ಅಂತ ಸಿಗ್ನಲ್ ಮಾಡಿದ್ದು, ಪರವಾಗಿಲ್ಲ, ಸಿಗ್ನಲ್ ಇದೆ, ಆದರೆ ಆಕ್ಸಿಡೆಂಟ್ ಆಗದೆ ಇದ್ದ ಹಾಗೆ ಹೋಗಿಕೊಳ್ಳ ಹೋಗಿ ನನ್ನನ್ನು ಬಚಾವು ಮಾಡಿಕೊಳ್ಳೋ ಪ್ರಯತ್ನ ನಾನು ಮಾಡ್ತೇನೆ, ನಾನೇನು ಆಕ್ಸಿಡೆಂಟ್ ಮಾಡಿಕೊಳ್ಳೋದಿಲ್ಲ ಅಂತ ನೀವು ದಾಟಿ ಹೋದರೂ ನಿಮಗೆ ಆಕ್ಸಿಡೆಂಟ್ ಏನೂ ಆಗಿಲ್ಲ, ಅದಕ್ಕೆ ತಾನೇ ನೀವು ಸಿಗ್ನಲ್ ಮಾಡಿದ್ದು, ನಾನು ಸೇಫ್ ಆಗಿದ್ದೇನಲ್ಲ ಅಂತ ಸುಮ್ಮನೆ ಬಿಡ್ತಾರ? ನೀವು ರೂಲ್ಸನ್ನು ಉಲ್ಲಂಘನೆ ಮಾಡಿದ್ದಕ್ಕೆ ಪನಿಷ್ಮೆಂಟ್ ಕೊಟ್ಟೇ ಕೊಡ್ತಾರ, ಹೌದು ಅಲ್ವೋ? ಹಾಗೆ ನಮ್ಮ ಆರೋಗ್ಯಕ್ಕಾಗಿ ಇಂಥ ವಿಧಾನ ಮಾಡಿದ ಈ ಕೆಲವು ನಿಯಮಗಳನ್ನು ನಾವು ಉಲ್ಲಂಘನೆ ಮಾಡಿದರೂ ಕೂಡ ಅದು ಶಾಸ್ತ್ರದ ಆಜ್ಞೆ, ದೇವತೆಗಳ ಆಜ್ಞೆ, ಭಗವಂತನ ಆಜ್ಞೆ. ಒಂದು ಸರ್ಕಾರದ ಆಜ್ಞೆಯನ್ನೇ ನಾವು ಉಲ್ಲಂಘನೆ ಮಾಡಿದರೆ ಪನಿಷ್ಮೆಂಟ್ ಇದೆ ಅಂದ್ರೆ, ನಿಜವಾಗಿಯೂ ಸರ್ವಕಾರನಾದ ಸರ್ವವನ್ನೂ ಸೃಷ್ಟಿ ಮಾಡಿದ ಭಗವಂತನ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದಾಗ ಪನಿಷ್ಮೆಂಟ್ ಇಲ್ಲದೆ ಹೇಗಿರುತ್ತೆ? ಭಜನೆ ಮಾಡುವ ಭಕ್ತರಿಗೆ ಔನ್ನತ್ಯವನ್ನ ಕೊಡ್ತಾನೆ, ಭೂತಿಯನ್ನ ಕೊಡ್ತಾನೆ ಪರಮಾತ್ಮ. ಭಜನೆ ಮಾಡುವವರಿಗೆ ಅಂದ್ರೆ ಸೇವೆ ಮಾಡುವವರಿಗೆ. ದೇವರಿಗೆ ಅಭಿಷೇಕ ಮಾಡಿದರೆ ಅದೊಂದು ಸೇವೆ, ಪ್ರದಕ್ಷಿಣೆ ಒಂದು ಸೇವೆ, ದಾನ ಮಾಡಿದರೂ ಒಂದು ಸೇವೆ, ಇನ್ನು ಅನೇಕ ರೀತಿಯ ಸೇವೆಗಳೆಲ್ಲ ಇದೆ ಪರಮಾತ್ಮನಿಗೆ. ಆ ವಿವಿಧ ಸೇವೆಗಳನ್ನ ಮಾಡುವ ಜನ ಇದ್ದಾರೆ. ಆದರೆ ಸುಮ್ಮನೆ ನಾಲ್ಕು ಜನ ಮಾಡ್ತಾರಲ್ಲ ಅಂತ ಮಾಡೋದು, ತೋರಿಕೆಗೆ ಮಾಡೋದು ಅಲ್ಲ, ಭಕ್ತಿಯಿಂದ ಮಾಡಬೇಕು. ಮನಸ್ಸಿನಲ್ಲಿ ಯಾವುದೇ ಮಲ ಇರಬಾರದು, ಮಾತ್ಸರ್ಯ ಇರಬಾರದು. ಅಯ್ಯೋ ಅವನು ನನ್ಕಿಂತ ಹೆಚ್ಚು ಮಾಡಿಬಿಡ್ತಾನೆ, ಅವನಿಗೆ ಜಾಸ್ತಿ ಹೆಸರು ಬಂದ್ಬಿಡುತ್ತೆ, ನನ್ನ ಹೆಸರು ಬರೋದಿಲ್ಲ, ಜನ ಎಲ್ಲ ಅವನ್ ನೋಡ್ತಾರೆ, ಅವನನ್ನು ಮಾತಾಡಿಸ್ತಾರೆ, ನನ್ನನ್ನು ಮಾತಾಡಿಸೋದಿಲ್ಲ, ಇದೆಲ್ಲ ಮಲ. ಭಜದ ಅಮಲ ಜನೌನ್ನತ್ಯ ಭೂತ್ಯರ್ಪಕಾಯ. ಆ ಮಾತ್ಸರ್ಯ, ಅಸೂಯೆ, ದ್ವೇಷ, ಕಾಮ, ಕ್ರೋಧ ಮೊದಲಾದ ಯಾವುದೇ ದೋಷಗಳು ಮನಸ್ಸಿನಲ್ಲಿರಬಾರದು. ಭಕ್ತಿಯಿಂದ ಪರಮಾತ್ಮನ ಭಜನೆ ಮಾಡಬೇಕು. ಯಾರೋ ಏನೋ ಬೈದಿರ್ತಾರೆ, ಬಹಳ ಸಿಟ್ಟು ಬಂದಿರ್ತದೆ, ಅವನು ನೋಡಿದ್ರೆ ಹೊಡಿಬೇಕನ್ನಿಸ್ತದೆ. ಆದ್ರೆ ಒಂದ್ ಎರಡು ದಿವಸ ಆದ್ಮೇಲೆ ಮರ್ತೋಗತ್ತೆ, ಮತ್ತೆ ಇಬ್ರು ಕೂಡಿ ಬಿಡ್ತಾರೆ, ಪ್ರೀತಿಯಿಂದ ಇರ್ತಾರೆ, ಅದೆಲ್ಲ ಮರ್ತೋಗ್ಬಿಟ್ಟಿರ್ತದೆ, ಅದು ಚೆನ್ನಾಗಿರ್ತದೆ. ಆ ಹಿಂದೆ ಯಾವತ್ತೋ ಬೈದದ್ದನ್ನ ಸಾಯೋವರೆಗೆ ನೆನಪಿಟ್ಟುಕೊಂಡು ಬಿಟ್ರೆ ಇವನಿಗೇನ್ ಸುಖ ಅದರಿಂದ? ಯಾವುದೇ ಸ್ವಾರ್ಥ ಇಲ್ಲದೆ ಪರೋಪಕಾರವನ್ನ ಮಾಡೋದು ಇದೊಂದು ದೊಡ್ಡದಾದ ಧರ್ಮ.
ಮನಸ್ಸಿನಲ್ಲಿ ಹಣದ ಅಪೇಕ್ಷೆ, ಕೀರ್ತಿಯ ಅಪೇಕ್ಷೆ, ಇನ್ನಿತರ ಸ್ಥಾನಮಾನಗಳ ಅಪೇಕ್ಷೆಯಿಂದ ಮಾಡುವುದಲ್ಲ, ಕೇವಲ ಭಗವಂತನ ಪ್ರೀತಿಯಾಗಬೇಕು ಅನ್ನುವ ಅಪೇಕ್ಷೆಯಿಂದ, ದೇವರ ಅನುಗ್ರಹಕ್ಕಾಗಿ, ಎಲ್ಲರಲ್ಲಿ ಅಂತರ್ಯಾಮಿಯಾದ ಪರಮಾತ್ಮನ ಪ್ರೀತಿಯಾಗಲಿ ಎನ್ನುವ ಭಾವನೆಯಿಂದ ಸಮಾಜ ಸೇವೆಯನ್ನು ಮಾಡಿದರೆ, ಪರೋಪಕಾರವನ್ನು ಮಾಡಿದರೆ, ಆ ಪರೋಪಕಾರ ಇದು ಅಪರೋಕ್ಷ ಜ್ಞಾನಕ್ಕೆ ನಮಗೆ ದಾರಿಯಾಗತ್ತೆ.